ಕೆಲವೊಂದಿಷ್ಟು ರಿಲೇಶನ್ಶಿಪ್ಗಳಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ, ಒಂದು ಒಳ್ಳೆ ಫ್ರೆಂಡ್ಶಿಪ್ ಬಾಂಡಿಂಗ್ ಇರುತ್ತೆ. ಬಟ್ ಅವ್ರಿಬ್ರಲ್ಲಿ ಏನ್ ಡೌಟ್ ಕಾಡ್ತಿರತ್ತೆ ಅಂತ ಹೇಳಿದ್ರೆ, ಅವ್ರನ್ನ ಲವ್ ಮಾಡ್ತಾ ಇದ್ದಾರೆ, ಇವ್ರನ್ನ ಲವ್ ಮಾಡ್ತಿದ್ರು, ಒಬ್ರಿಗೊಬ್ರಿಗೆ ಆ ಫೀಲ್ ಆಗ್ತಿರುತ್ತೆ, ಬಟ್ ಹೇಳ್ಕೊಳ್ತಾ ಇರಲ್ಲ. ಕೆಲವೊಂದ್ಸಲ ಹೇಳ್ದಾಗ್ಲೂ ಕೂಡ ಅವ್ರದನ್ನ ಪ್ರೀತಿ ಅಂತ ಒಪ್ಕೊಳ್ಳಲ್ಲ, ಯಾಕೆ ಹಿಂಗೆ? ಬಟ್ ತುಂಬಾ ಕಾಳಜಿ ಮಾಡ್ತಾರೆ, ಎಲ್ಲಾ ತರದಲ್ಲಿ ನೋಡಿದ್ರೆ ಇಂಡೈರೆಕ್ಟ್ಲಿ ಪ್ರೀತಿ ಅನ್ಸುತ್ತೆ, ಬಟ್ ಆಮೇಲೆ ನೋಡಿದ್ರೆ ಇಲ್ಲ, ನಮ್ ಆ ತರದ್ದು ಭಾವನೆಗಳಿಲ್ಲ ಅಂತ ಹೇಳ್ತಾರೆ. ಇದು ಇನ್ನರ್ಲಿ ಅವ್ರ ಮೈಂಡಲ್ಲಿ ಏನು ಓಡ್ತಾ ಇರುತ್ತೆ ಅದು ನೋಡ್ಕೊಂಬರೋಣ. ಅದಕ್ಕೆ ನಾವು ಮುಂಚೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much. 37,000 ಜನ ಒಂದು ಫ್ಯಾಮಿಲಿ ಆಗಿದೆ. ಆದಷ್ಟು ಬೇಗ 40K ಆಗ್ಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಅಂಡ್ ವಿಡಿಯೋಗಳು ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಈ ಪಾಯಿಂಟ್ ಎಲ್ಲ ಕೇಳಿದ ಮೇಲೆ ಏನ್ ಅನ್ಸುತ್ತೆ ಅದನ್ನು ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಫ್ಯೂಚರ್ ಭಯ ಇರುತ್ತೆ. ನೋಡಿ ಏನಾಗುತ್ತೆ, ನಿಮ್ಮೊಟ್ಟಿಗೆ ಒಂದು ಫ್ರೆಂಡ್ಶಿಪ್ ಅಲ್ಲಿ ಇರುತ್ತೆ, ನಿಮ್ಮೆಲ್ಲ ಕಾಳಜಿ, ಒಳಗಡೆ ಪ್ರೀತಿನೂ ಇರ್ಬೋದು, ಬಟ್ ಫ್ಯೂಚರ್ ಭಯ ಇರುತ್ತೆ. ಹೆಂಗೆ ಅಂದ್ರೆ, ಲೈಕ್ ಈಗ ಫ್ಯೂಚರ್ ಹೆಂಗೋ ಏನೋ, ಇವ್ರು ಸೆಟಲ್ ಆಗಿದಾರೋ ಇಲ್ವೋ ಲೈಫ್ ಅಲ್ಲಿ, ಅದು ನಾಳೆ ದಿನ ಫ್ಯೂಚರ್ ನಂಗೆ ಪ್ರಾಬ್ಲಮ್ ಆದ್ರೆ ಏನ್ ಮಾಡ್ಬೇಕು, ಈ ತರದೆಲ್ಲಾ ಯೋಚನೆಗಳು ಬರುತ್ತೆ. ನೀವ್ ಅನ್ಕೊಂಡಿದ್ದಾರ ಒಂದೇ ತರದ ಯೋಚನೆ ಅವ್ರು ಮಾಡ್ತಿರಲ್ಲ. ಈಗ ಯಾರು ನಿಮ್ಗೆ ಇಂಡೈರೆಕ್ಟ್ಲಿ ತುಂಬಾ ಕಾಳಜಿ ತೋರಿಸ್ತಾ ಇದ್ದಾರೆ, ಪ್ರೀತಿ ತೋರಿಸ್ತಾ ಇದ್ದಾರೆ, ಆಫ್ಟರ್ that but ಅದನ್ನ ಹೇಳ್ಕೊಳ್ತಾ ಇಲ್ಲ ಅಂತಂದಾಗ ಫ್ಯೂಚರ್ ಭಯ ತುಂಬಾ ಇರುತ್ತೆ. ಸೊ ಆ ಒಂದು ಕಾರಣಕ್ಕೆ ಅದನ್ನ ಪ್ರೀತಿ ತರ ಇದ್ರೂನು ಕೂಡ ಅವರು ಹೇಳ್ಕೊಳ್ಳಲ್ಲ, ಅದನ್ನ ಅವಕಾಶ ಮಾಡಿನೂ ಕೊಡಲ್ಲ. This is first point. And second point ನೋಡೋದಾದ್ರೆ ಸೊಸೈಟಿ ಭಯ ಇರುತ್ತೆ. ಸೊಸೈಟಿ ಏನ್ ಅನ್ಕೊಳ್ತಾರೆ ಏನೋ, ಅಥವಾ ಈ ವಿಚಾರ ಗೊತ್ತಾದ್ರೆ ಸೊಸೈಟಿಗಳಿಗೆ, ಲೈಕ್ ಒಂದು ಕೆಲವರಿಗೆ ರೆಸ್ಪೆಕ್ಟೆಡ್ ಫ್ಯಾಮಿಲಿ, ಕಲ್ಚರ್ಡ್ ಫ್ಯಾಮಿಲಿ ಬಂದಿರ್ತಕ್ಕಂಥವ್ರಿಗೆ ನನ್ನ ತಂದೆ ತಾಯಿ ಪ್ರೀತಿ ವಿಚಾರ ಗೊತ್ತಾದ್ರೆ ಇಲ್ಲಿ ಜಗಳ ಮಾಡ್ತಾರೆ, ಏನ್ ಮಾಡ್ತಾರೆ, ಸೊ ಇದೊಂದು ಭಯ ತುಂಬಾ ಇರುತ್ತೆ ಆಕ್ಚುಲಿ. ಸೊ ಅದು ಆ ಒಂದು ಸೊಸೈಟಿ ಭಯಕ್ಕೂ ಏನ್ ಮಾಡ್ತಾರೆ ಎಷ್ಟೋ ಜನ, ಒಳಗಡೆ ಬೆಟ್ಟದಷ್ಟು ಪ್ರೀತಿ ಇದ್ರು ಕೂಡ ಅದನ್ನ ತೋರ್ಸ್ಕೊಳಕ್ ಹೋಗಲ್ಲ, ಅದನ್ನೆಲ್ಲ ಹೈಡ್ ಮಾಡ್ಕೊಳ್ತಾ ಮತ್ತೆ ಬೆಸ್ಟ್ ಫ್ರೆಂಡ್ ಅಂತ ಹೇಳ್ಕೊಂಡು ಹೋಗ್ತಾರೆ. ಎಷ್ಟೋ ಪ್ರೀತಿ ಹಂಗೂ ಕೂಡ ಮುಳುಗೋಗಿದೆ. ಬಟ್ ಏನಾಗತ್ತೆ, ಅವರಿಗೆ ಅದನ್ನ ವ್ಯಕ್ತಪಡಿಸ್ಕೊಳಕ್ ಭಯ, ಅಪ್ಪ ಅಮ್ಮನ ಹೆದರಿಕೆ, ಸೊಸೈಟಿ ಇರ್ಬೇಕಿಲ್ಲ ಅಂತ ಹೇಳ್ತಿಲ್ಲ. ಬಟ್ ನಾನು ಹೇಳೋ ತಂದೆ ತಾಯಿಗೆ ಮೋಸ ಮಾಡಿ ಹೋಗುವಂತ ಪ್ರೀತಿ ಪ್ರೀತಿನಲ್ಲಿ ಆಕ್ಚುಲಿ ನನ್ನ ಪ್ರಕಾರ. ಯಾಕಂದ್ರೆ ತಂದೆ ತಾಯಿನ ಹರ್ಟ್ ಮಾಡಬಾರ್ದು, ಅದು ಒಂದು ಮೇಜರ್ ಆಗಿರುವಂತದ್ದು. ಸೊ ಈ ತರದ ನಾನು ಜಸ್ಟ್ ಈ ವಿಡಿಯೋ ಬಗ್ಗೆ ಮಾತಾಡ್ತೀನಿ, ಬಟ್ ನಾನು ತಂದೆ ತಾಯಿನ ಮೋಸ ಮಾಡಿ ಹೋಗ್ಲಿ ಅಥವಾ ಹರ್ಟ್ ಮಾಡ್ಬೇಕು ಇದೇನು ಇಂಟೆನ್ಷನ್ ಇಲ್ಲ ನಂದು. ಅವರಲ್ಲಿ ಯಾಕೆ ಹೀಗೆ ಮಾಡ್ತಾರೆ ಅನ್ನೋದಕ್ಕೆ ಹೇಳ್ತಾ ಇದ್ದೀನಿ. ಓಕೆ, ಅಂಡ್ ಥರ್ಡ್ ಪಾಯಿಂಟ್ ಏನಂದ್ರೆ, ಮೋಸ ಹೋದ್ರೆ ಅನ್ನೋ ಡೌಟ್ ಇರುತ್ತೆ. ಸಪೋಸ್ ನಾನೇನೋ ಅವ್ರ ಪ್ರೀತಿ ಗೀತಿ ಹೇಳ್ತಿದ್ದಾರೆ, ಒಪ್ಕೊಂಡ್ಬಿಟ್ರೆ ನಾಳೆ ದಿನ 1 ವರ್ಷ 2 ವರ್ಷ 3 ವರ್ಷ ಜೊತೆಗಿದ್ದು ಅದಾದ್ಮೇಲೆ ನನ್ನ ಪ್ರೀತಿಗೆ ಇವ್ರು ರಿಜೆಕ್ಟ್ ಮಾಡಿ ಇನ್ಯಾರ್ದೋ ಹಿಂದೆ ಹೋಗಿ ನನಗ ಲೈಕ್ ಮೋಸ ಆದ್ರೆ ಲೈಫಲ್ಲಿ ಏನ್ ಮಾಡ್ಬೇಕು, ಈ ತರದೆಲ್ಲ ಡೌಟ್ ಕಾಡಕ್ ಶುರು ಆಗತ್ತೆ. ಯಾವ್ದೇ ಗ್ಯಾರಂಟಿ ಇರಲ್ಲ, ಕನ್ಫರ್ಮೇಶನ್ ಇರಲ್ಲ. ಸೊ ಕೆಲವರಿಗೆ ಈ ತರದ್ ಇರುತ್ತೆ. ಆಲ್ಮೋಸ್ಟ್ ಕೆಲವರು ಈಗ ಲೈಕ್ ಡೇರಿಂಗ್ ಇದ್ದಂಥವ್ರು ಇಲ್ಲ, ಇವ್ರು ಬೇಕು ಅಂತ ಒಂದು ಟ್ರಾನ್ಸ್ಪರೆಂಟ್ ಇದ್ದಂಥವ್ರು ಇಲ್ಲ, ಇಷ್ಟಪಡ್ತಿದೀನಿ ನಾವು ಮದುವೆ ಆಗೋಣ ಹಿಂಗಿರ ಈ ತರದೆಲ್ಲ ಇರುತ್ತೆ. ಕೆಲವರು ಭಯ ಇರತ್ತಲ್ಲ, ಸೊ ಅವ್ರಿಗೆ ಈ ತರದೆಲ್ಲ ಒಳಗಡೆ ಪ್ರೀತಿನ ವ್ಯಕ್ತಪಡಿಸಕ್ ಆಗ್ದಿರ ಒಳಗಡೆ ಇದೆಲ್ಲ ಪ್ರಶ್ನೆಗಳಿಗೆ ನೋವು ತಿಂತಿರ್ತಾರೆ, ಅದಕ್ಕೆ ಪ್ರೀತಿ ಹೇಳ್ಕೊಳಕ್ಕೂ ಹೋಗ್ತಾ ಇರಲ್ಲ. ಸೊ ಮೋಸ ಹೋದ್ರೆ ಅನ್ನೋ ಡೌಟ್ ಇಂದ. ಸೊ ನೆಕ್ಸ್ಟ್ ನಿಮ್ಮ ಮೇಲೆ ನಂಬಿಕೆ ಹುಟ್ಟದೇನೂ ಇರಬಹುದು. ಏನಾಗತ್ತೆ, ನಂಬಿಕೆ ಬಂದಿರುತ್ತೆ, ಬಟ್ ಸ್ಟಿಲ್ 100% ಅಲ್ಲ, ಎಲ್ಲ ಒಂದು 75-80% ಬಂದಿರುತ್ತೆ. ಇನ್ನೂ ಇರ್ಲಿ ಕ್ಲಾರಿಟಿ ಇನ್ನೂ ಬೇಕು, ಇನ್ನೂ ಕ್ಲಾರಿಟಿ ಬೇಕು, ವೇಟ್ ಮಾಡ್ತಿರ್ತಾರೆ. ಬಟ್ ಸ್ಟಿಲ್ ನಿಮ್ಮನ್ನು ಕಾಳಜಿನೂ ಮಾಡ್ತಾರೆ, ಇಷ್ಟನೂ ಪಡ್ತಿರ್ತಾರೆ. ಬಟ್ ಆ ನಂಬಿಕೆ ಒಂದು ಫುಲ್ಫಿಲ್ ಲೈಕ್ 100ಕ್ಕೆ 100% ಆ ನಂಬಿಕೆ ಬರದೇ ಇರೋದಕ್ಕೆ ವೇಟಿಂಗ್ ಲಿಸ್ಟ್ ತರ ನಿಮ್ಮನ್ನ ಜೊತೆಗೆ ಇದ್ಕೊಂಡು ಇನ್ನೂ ಅಬ್ಸರ್ವೇಷನ್ ಮಾಡ್ತಾ ಆ 100% ನಂಬಿಕೆ ಬಂದ ಮೇಲೆ ಹೇಳ್ಕೊಳ್ಳೋಣ, ಈ ಥರದ ಮೆಂಟಾಲಿಟಿನೂ ಇರುತ್ತೆ. ಸೊ ಈ 4 ರೀಸನ್ ಏನಿದೆಯಲ್ಲ, ನಿಮ್ಗೆ ತುಂಬಾ ಕಾಳಜಿ ಮಾಡ್ಕೊಂಡು ನಿಮ್ ಜೊತೆಗೆ ಇದ್ಕೊಂಡು ಪ್ರೀತಿ ಬಗ್ಗೆ ಹೇಳ್ತಾ ಇಲ್ಲ ಅಂತ ಹೇಳಿದ್ರೆ ಈ 4 ಪ್ರಶ್ನೆಗಳು ಇನ್ನರ್ಲಿ ಅವ್ರಿಗೆ ಕಾಡ್ತಿರತ್ತೆ. ಈ ಮೇಜರ್ ಆಗಿ 4 ಪ್ರಶ್ನೆಗಳಿಂದ ಅವ್ರ ಪ್ರೀತಿನ ಎಕ್ಸ್ಪ್ರೆಸ್ ಮಾಡಕ್ಕೆ ಹೋಗೋದಿಲ್ಲ. ಎಷ್ಟೋ ಜನ ಎಕ್ಸ್ಪ್ರೆಸ್ ಮಾಡ್ದಿರಾ ಪ್ರೀತಿನ, ಹುಟ್ಟಿರ್ತಕ್ಕಂಥ ಪ್ರೀತಿನ ಅಲ್ಲೇ ಬಿಟ್ಬಿಟ್ಟು ಮತ್ತೆ ಏನೋ ಹಂಗೋ ಅವ್ರ ಲೈಫ್ನ ಹೆಂಗೋ ಮೂವ್ ಮಾಡ್ಕೊಂಡು ಇದ್ದವರು ಇದ್ದಾರೆ, ಎಷ್ಟೋ ಜನ ಇದ್ದಾರೆ. ಸ್ನೇಹಿತರೆ, ಈ ಪಾಯಿಂಟ್ಗಳು ನೋಡಿದ್ಮೇಲೆ ನಿಮಗೆ ಏನ್ ಅನ್ನಿಸ್ತು ಅದನ್ನ ಕಾಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಅಂಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಶೇರ್ ಮಾಡ್ಬೇಕನ್ಸರೆ ಶೇರ್ ಮಾಡಿ. Thank you so much.